ಆಪ್ತ ಮಿತ್ರರಂತಿದ್ದ HDK Zameer ಈಗ ದುಶ್ಮನ್ಗಳ ರೀತಿ ಬೈದಾಡ್ಕೊಳ್ತಾ ಇದ್ದಾರೆ. ಇಬ್ಬರ ನಡುವೆ ಕರಿಯ ಕೊಳಚೆ ವಾಗ್ಯುದ್ಧ ಕೂಡ ಈಗ ಜೋರಾಗಿ ಸಾಗ್ತಿದೆ. ಇದರ ಮಧ್ಯೆ ನಾಲ್ವರ ಜೊತೆಗೆ ಇದ್ದದ್ದು ಕರಾಳ ದಿನ ಅಂದಿದ್ದಂತಹ kumaraswamy ಅವರಿಗೆ ಆ ನಾಲ್ವರು ಕೂಡ ಇವತ್ತು ತಿರುಗೇಟನ್ನು ಕೊಟ್ಟಿದ್ದು ಸವಾಲು ಹಾಕಿದ್ದಾರೆ. ಸಚಿವ ಜಮೀರ್ ಕರಿಯಾ ಅಂತ ಹೇಳಿಕೆ ನೀಡಿದ್ದು ತಪ್ಪು ಅಂತ D C M D K Shivakumar ಕಡೆಗೂ ಖಂಡಿಸಿದ್ದಾರೆ.
ಅವ್ರ ಪ್ರೀತಿಯಿಂದ ನಾನು ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ.
ನನ್ನ ಜೀವನದಲ್ಲಿ ಎಂದೂ ಸಹ ಆ ಪದ ಬಳಕೆ ನನ್ನಿಂದಲೂ ಆಗಿಲ್ಲ, ಅವರಿಂದಲೂ ಆಗಿಲ್ಲ.
ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋ ಗಾದೆ ಮಾತಿದೆ. ಈ ಗಾದೆ ರಾಜಕಾರಣಿಗಳಿಗೆ ಸರಿಯಾಗಿ ಅನ್ವಯ ಆಗತ್ತೆ. ಜೆಡಿಎಸ್ ಪಕ್ಷದಲ್ಲಿದ್ದಾಗ ಅಣ್ಣ ತಮ್ಮನಂತಿದ್ದವರು H D Kumaraswamy, Zameer Ahmed Khan, Chaluvarayaswamy, H C Balakrishna ಹಾಗೂ ಪುಟ್ಟಣ್ಣ. ಈಗ ಇವರೆಲ್ಲರೂ ಕೂಡ ದಾಯಾದಿಗಳಂತಾಗಿದ್ದಾರೆ. ಒಬ್ಬರ ಮೇಲೆ ಒಬ್ಬರು ಕತ್ತಿ ಮಸೆಯುತ್ತಿದ್ದಾರೆ, ಬಾಯಿಗೆ ಬಂದಂತೆ ಬೈದಾಡ್ತಿದ್ದಾರೆ. ಎಷ್ಟು ದಿನ ರಾಜಕೀಯದಲ್ಲಿ ಸಣ್ಣ ಪುಟ್ಟ ಜಗಳ ಮಾತುಗಳು ಬರ್ತಿತ್ತು ಹೋಗ್ತಿತ್ತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಯಾವಾಗ zameer ahmed khan Kumaraswamy ಅವರನ್ನ ಚನ್ನಪಟ್ಟಣದಲ್ಲಿ ಮುಸ್ಲಿಮರ ಮತ ಸೆಳೆಯೋಕೆ ಕಾಲಿಯಾ kumaraswamy ಅಂದ್ರು, ಕರಿಯಾ kumaraswamy ಅಂತ ಹೀಗಳಿದ್ರು. ಅಲ್ಲಿಂದ ಕಲಹ ಜೋರಾಗ್ತಾ ಹೋಯ್ತು. ನಾಲ್ಕು ದಿನಗಳಿಂದ ಮೌನವಾಗಿದ್ದ kumaraswamy ನಿನ್ನೆ zameer ahmed khan ಬಗ್ಗೆ ಟೀಕಿಸೋ ಭರದಲ್ಲಿ ಕೊಚ್ಚೆ ಕೆಸರು ಅನ್ನೋ ಪದ ಪ್ರಯೋಗಿಸಿದ್ರು. ಅಲ್ಲಿಂದ ಮಾಜಿ ದೋಸ್ತಿಗಳ ಮಧ್ಯೆ ಮತ್ತೆ ವಾಗ್ಯುದ್ಧವೇ ಶುರುವಾಗಿದ್ದು ಇವತ್ತು ಕಂಟಿನ್ಯೂ ಆಗಿದೆ.
ಕೆಸರು ಅಂತ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ. ಆ ಒಂದು ಐದಾರು ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ.
zameer ahmed khan ಕೊಟ್ಟಿದ್ದ ಕರಿಯ ಹೇಳಿಕೆಗೆ ನಿನ್ನೆ kumaraswamy ಉತ್ತರಿಸಿದ್ರು. ಜಮೀರ್ಗೆ ಬೈಯೋ ಭರದಲ್ಲಿ ಐವರು ಮಾಜಿ ದೋಸ್ತಿಗಳನ್ನು ಕೊಚ್ಚಿಗೆ ಹೋಲಿಸಿದ್ರು. zameer ahmed ಜೊತೆಗೆ ಕೃಷಿ ಸಚಿವ ಚಲುವರಾಯಸ್ವಾಮಿ, ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ, ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ, ಮಾಜಿ ಎಂಎಲ್ಸಿ ಪುಟ್ಟಣ್ಣರ ಹೆಸರನ್ನ ಹೇಳದೆ ಹೀಗಳೆದಿದ್ರು. ಇವತ್ತು kumaraswamy ಅವರ ಮಾತಿಗೆ ಎಲ್ಲರೂ ತಿರುಗೇಟನ್ನ ಕೊಡ್ತಿದ್ದಾರೆ.
ಈಗ ಕೆಸರು ಅಂತ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ. ನನ್ನ ಜೀವನದ ಕರಾಳ ದಿನ. ಆ ಒಂದು ಐದಾರು ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ. ನನಗೆ ಅದು ಭಾಳ ಎಕ್ಸ್ಪೀರಿಯನ್ಸ್ ಆಯಿತು ಆ ದಿನಗಳು. ಅದರಿಂದ ಈಗ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರ್ತಕ್ಕಂಥವ್ನು.
ಕೊಚ್ಚೆ ನಾವು ಅವರು ಅನ್ನೋದನ್ನು ಸಂದರ್ಭ ಜನ ತೀರ್ಮಾನ ಮಾಡಬೇಕು. ನಾನು ಅವ್ರನ್ನ ಕೊಚ್ಚೆ ಅಂದರೆ ಅವ್ರು ಕೊಚ್ಚೆ ಆಗಲ್ಲ, ಅವ್ರು ನನ್ನ ಕೊಚ್ಚೆ ಅಂದರೆ ನಾನು ಕೊಚ್ಚೆ ಆಗಲ್ಲ. ಜನ ತೀರ್ಮಾನ ಮಾಡಬೇಕು. ನಮ್ಮ ಹಿನ್ನೆಲೆ, ನಮ್ಮ ನಡವಳಿಕೆ, ನಮ್ಮ ಯಾವ ರೀತಿ ಬಂದು ಎಲ್ಲಿಂದ ಬಂದರು ಅಂತ. ನಾನಿವಾಗ ಅವರೊಬ್ಬರು ಮಾಜಿ ಪ್ರಧಾನಿ ಮಗ, ನಾನೊಬ್ಬ ಸಾಮಾನ್ಯ ರೈತರ ಮಗ. ಜಮೀರು ಅವ್ರದ್ದು ನಡೆದಾಯಿತು. ಈಗ ನಮ್ಮ ನಾಲ್ಕು ಜನನೇ ಎಳೆದಿದ್ದಾರೆ. ಈ ವಿಚಾರದಲ್ಲಿ ಏನಾದ್ರೂ ಅವರು ರೆಡಿ ಇದ್ದರೆ ನೀವು ಹೇಳಿದ ಜಾಗಕ್ಕೆ ನಾವು ಬರ್ಲಿಕ್ಕೆ ತಯಾರಿದ್ದೀವಿ. ಕೂತ್ಕೊಳ್ಳೋಣ, ಅವರು ಒಬ್ಬರು ಕೂತ್ಕೊಳ್ಳಿ, ನಾವು ಎದುರುಗಡೆ ಕೂತ್ಕೊತೀವಿ. ನೀವು ಯಾರ್ಯಾರು ಮೀಡಿಯಾದವ್ರು ಇರ್ತಾರೋ ಬನ್ನಿ, ಚರ್ಚೆ ಮಾಡಿ.
ಈಗ kumaraswamy ಯಾವ ತನ ಸತ್ಯನ ಹೇಳಿದ್ದಾರೆ. ಮುಂಚೆನೇ ಅವ್ರ ಹೆಸರು ಏನಿಟ್ಟಿದ್ದಾರೆ, ಯೂ ಟರ್ನ್ kumaraswamy. ಯಾವ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಟರ್ನ್ ಮಾಡಿಬಿಡ್ತಾರೆ ಅವರು. ನಮ್ಗೆ ಅದು ಅಭ್ಯಾಸ ಇಲ್ಲ. ನಮಗೆ ನಾವೇನು ಸತ್ಯ ಇದೆ ಅದೇ ಹೇಳೋದು ನಾವು. ಈಗ kumaraswamy ಎಲ್ಲ ಗೊತ್ತಿದ್ದಾಗೆ ಯೂ ಟರ್ನ್ kumaraswamy ಅಂತಾರೆ.
ಇವತ್ತಿಂದ ಏನು ನಾನು ದೊಡ್ಡ ಕಮಲವಾಗಿದ್ದೀನಿ ಅಂತ ಅಂದ್ಕೊಂಡವ್ರೆ kumaraswamy ಅವರು. ಅವತ್ತು ಈ ಕೊಚ್ಚೆಲ್ಲ ಬೆಳೆದಿರೋದು, ಕೊಚ್ಚಲ್ಲಿ ಬೆಳೆದಿರೋ ಕಮಲ ಇವತ್ತು ಈ ಕೆಸರಲ್ಲಿ ಬೆಳೆದಿರೋ ಕಮಲ. ಕಮಲ ನಗ್ತದೆ, ಏನು ಮಾಡೋಕ್ಕಲ್ಲ. ಬಟ್ ಗೊಬ್ಬರ ಇದೆ, ಕೊಚ್ಚನೇ ಗೊಬ್ಬರ ಗೊಬ್ಬರ.
ಚುನಾವಣೆ ಸಂದರ್ಭದಲ್ಲಿ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಇಂಥ ವಿಚಾರಗಳನ್ನ ಮಾತಾಡ್ತಕ್ಕಂಥದ್ದು ಸಹಜ. ಆದರೆ ಇದನ್ನು ಯಾರೋ ಯೂಟ್ಯೂಬ್ನಲ್ಲೋ ಫೇಸ್ಬುಕ್ನಲ್ಲೋ ಈಗ ಯಾವುದೋ ಒಂದು ಜಾತಿನ ಓಲೈಸ್ಬೇಕಾದ್ರೆ ಇನ್ನೊಬ್ಬರ ಬಗ್ಗೆ ಹಂಗೆ ಮಾತಾಡ್ತಕ್ಕಂಥದ್ದು ಸಹಜ. ಈಗ ಹಿಂದೆ ದೇವೇಗೌಡರು ಈ ದೇ ಇವರು ಏನಾದರೂ ದೇ ಬ ನರೇಂದ್ರ ಮೋದಿಯವರು ಪ್ರಧಾನಿ ಆದರೆ ಈ ದೇಶ ಬಿಟ್ಟು ಹೊಂಟೋಯ್ತೀನಿ ಅಂತ ಅಂದರು. ಅದೇ ನಮ್ಮ ಅರಗದ ಜ್ಞಾನೇಂದ್ರ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕರಿಯ ಅಂದರು.
ಈ ಎಲ್ಲ ವಿವಾದಕ್ಕೆ ಮೂಲ ಕಾರಣ zameer ahmed ಕೊಟ್ಟ ಕರಿಯ ಹೇಳಿಕೆ. zameer ahmed khan ಹಾಗೆ ಮಾತನಾಡಿದ್ದು ತಪ್ಪು ಅಂತ ಕಾಂಗ್ರೆಸ್ನ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೇ ಹೇಳಿಕೆ ಕೊಟ್ಟಿದ್ದಾರೆ.
ಜಮೀರ್ ಅವರು ಅದು ಅವ್ರವ್ರ ಪರ್ಸನಲ್ ವಿಚಾರ, ನಂಬರ್ ಒನ್. ಮಾತಾಡಬಾರ್ದಾಯ್ತು. ಎನಿ ಕಪ್ಪು ಬಿಳುಪು ಅವೆಲ್ಲ ಸರಿ ಇಲ್ಲ. ಆಸ್ತಿ ವಿಚಾರ ಮಾತಾಡಬಾರ್ದು, ಇನ್ನೊಂದು ವಿಚಾರ ಮಾಡ್ತಾ ಯಾರೂ ಅದನ್ನು ನಾನು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಜಮೀರ್ ಮಾತಾಡಿದ್ದು ಅವರು ಪ್ರೀತಿಯಿಂದ ಮಾತಾಡಿದ್ರು, ಸಲುಗೆಯಿಂದ ಮಾತಾಡಿದ್ರು, ಏನು ಮಾಡಿದ್ರು ತಪ್ಪು ತಪ್ಪೇ. ಅದನ್ನು ಅದನ್ನು ಕ್ಷ ಜ- ಜಮೀರ್ಗೆ ನಾವು ಆಂತರಿಕವಾಗಿ ನಾವು ಹೇಳಿದ್ದೇವೆ. ಅವ್ರು ಅದಕ್ಕೆ ಏನು ಬೇಕೋ ಕ್ಷಮಾಪಣೆ ಕೇಳಿದ್ದಾರೆ. I I I being a president, I am telling you, you should not go to that level.
ಅಂದ್ಹಾಗೆ ಕರಿಯ kumaraswamy ಅಂತ ಹೇಳಿಕೆ ಕೊಟ್ಟ ದಿನವೇ zameer ahmed khan ದೇವೇಗೌಡರ ಫ್ಯಾಮಿಲಿನೇ ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಿನ್ನೆ ಏನ್ ಗುಜರಿ ಹಣದಿಂದ್ಲಾ ಅಥವಾ ಪಂಕ್ಚರ್ ಹಣದಿಂದ್ಲಾ ಅಂತ ಕಾಲೆಳೆದಿದ್ರು kumaraswamy. ಇವತ್ತು HDK ಆ ಮಾತಿಗೆ ಜಮೀರ್ ಹೇಳಿದ್ದಿಷ್ಟು.
ದೇವೇಗೌಡರು ಕಾಂದಾನೆ ಕೊಂಡ್ಕೊಳ್ತಕ್ಕಂಥವ್ರು ಪಾಪ ಯಾವ ಮಟ್ಟಿಗೆ ಬೆಳೆದಿರ್ಬೋದು ಲೆಕ್ಕ ಆಗಿ. ಕಷ್ಟಪಟ್ಟು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾಂದಾನ ಖರೀದಿ ಮಾಡೋಕ್ಕೆ. ಇಲ್ಲಿ ಮುಸ್ಲಿಂ ಕಮ್ಯುನಿಟಿಯವರು ಏನೆಲ್ಲ ಚಂದ ಎದ್ಬಿಟ್ಟು ಇಲ್ಲೆಲ್ಲ ಟೈರ್ ಅಂಗಡಿಲಿ ಪೈರ್ ಅಂಗಡಿಲಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಾಂದಾನ ಗೊತ್ತು ಕೊಂಡ್ಕೊತಾರ.
ಅದು ಪಂಚರ್ ಹಾಕೋರು, ವೆಲ್ಡಿಂಗ್ ಮಾಡೋರು ತವ ಏನಕ್ಕೆ ಹೋಗ್ರಿ ಮತ ಕೇಳ್ತೀರಾ ನೀವು? ನಾನು ಅದು ನನ್ನ ಪ್ರಶ್ನೆ. ನಿನ್ನೆನೂ ಹೇಳಿದ್ದಾರೆ ಅವರು, ವೆಲ್ಡಿಂಗ್ ಮಾಡೋರು, ಪಂಚರ್ ಹಾಕೋರು ಎಲ್ಲ ಆಯ್ತಪ್ಪ, ನಮ್ಮ ಸಮಾಜ ಭಾಳ ಬಡತನ, ಕೂಲಿ ಮಾಡೋರು, ವೆಲ್ಡಿಂಗ್ ಮಾಡೋರು, ಪಂಚರ್ ಮಾಡೋರು ನಾವೆಲ್ಲ. ನೀವು ಹೋಗಿ ಅವನ್ ಏನಕ್ಕೆ ಓಟ್ ಕೇಳ್ತಾ ಇದ್ದೀರಾ ನೀವು?
ಜೆಡಿಎಸ್ ಪಕ್ಷದ ಹಾಲಿ ಮತ್ತು ಮಾಜಿ ನಾಯಕರುಗಳ ಕಚ್ಚಾಟ ವೈಯಕ್ತಿಕ ಮಟ್ಟಕ್ಕೆ ಹೋಗಿದೆ. ಇದು ಯಾವಾಗ ನಿಲ್ಲುತ್ತೋ ಅಥವಾ ಇನ್ನೆಷ್ಟು ದಿನ ಮುಂದುವರಿಯುತ್ತೋ ಗೊತ್ತಿಲ್ಲ. ಆದ್ರೆ ರಾಜಕೀಯ ಲಾಭಕ್ಕಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಗೆಳೆತನದಲ್ಲಿ ಹಗೆತನ ಶುರುವಾಗಿರೋದು ಮಾತ್ರ ವಿಪರ್ಯಾಸ. Political bureau, news eighteen, Bengaluru.